ಜಮ್ಮು ಕಾಶ್ಮೀರದಲ್ಲಿ ಭೀಕರ ಗುಂಡಿನ ಕಾಳಗ ಆಗಿದೆ. ಯೋಧರು ಉಗ್ರರ ನಡುವೆ ಗುಂಡಿನ ಚಕಮಕಿ ನಡೆದಿದೆ. ಕಿಶ್ತ್ವಾರ್ನಲ್ಲಿ ಅಡಗಿಕೊಂಡಿದ್ದಾರೆ ಜೈಷ್ ಭಯೋತ್ಪಾದಕರು. ಆಪರೇಷನ್ ನಡೆಸ್ತಾ ಇದ್ದಂತಹ ವೇಳೆ ಗ್ರಾನೈಡ್ ಅನ್ನು ಎಸೆದಿದ್ದಾರೆ ಉಗ್ರರು. ಗುಂಡಿನ ಚಕಮಕಿ ನಮ್ಮ ಭಾರತೀಯ ಯೋಧರು ಮತ್ತು ಈ ರಾಕ್ಷಸರ ಮಧ್ಯೆ. ಕಿಶ್ತ್ವಾರ್ನಲ್ಲಿ ಈಗ ಅಡಗಿಕೊಂಡಿದ್ದಾರೆ. ಆಪರೇಷನ್ ನಡೆಸ್ತಾ ಇದ್ರು, ಆ ಟೈಮ್ನಲ್ಲಿ ಆಗಿದ್ದಿದ್ದು. 7 ಮಂದಿ ಭಾರತೀಯ ಯೋಧರಿಗೆ ಗಾಯಗಳಾಗಿದೆ. ಅವರೆಲ್ಲರೂ ಕೂಡ ಚೇತರಿಸಿಕೊಳ್ಳಬೇಕು. ಮೂವರನ್ನ ಏರ್ಲಿಫ್ಟ್ ಮೂಲಕ ಹತ್ತಿರದ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಇನ್ನು 4 ಯೋಧರಿಗೆ ಆಪರೇಷನ್ ಆಗಿದೆ. ಸೈಟ್ನಲ್ಲೇ ಚಿಕಿತ್ಸೆಯನ್ನು ಕೊಡ್ತಾ ಇದ್ದಾರೆ. ಕಿಶ್ತ್ವಾರ್ನ ಛತ್ರುನಲ್ಲಿ ಯೋಧರು ಕಾರ್ಯಾಚರಣೆ ನಡೆಸ್ತಾ ಇದ್ರು. ಈ ಸಂದರ್ಭದಲ್ಲಿ ಯೋಧರ ಮೇಲೆ ಗ್ರೆನೇಡ್ ಎಸೆದಿದ್ದಾರೆ ಉಗ್ರರು. ವೈಟ್ ನೈಟ್ ಕಾರ್ಪ್ಸ್ ಯೋಧರು ಆಪರೇಷನ್ ಆರಂಭಿಸಿದ್ರು. ಮಧ್ಯಾಹ್ನದ ಸುಮಾರಿಗೆ ಆಪರೇಷನ್ ಟ್ರಾಶಿ 1 ಆರಂಭ ಆಗಿತ್ತು. ಇನ್ನು ಮುಂದುವರೆದಿದೆ ಆಪರೇಷನ್ ಟ್ರಾಶಿ 1. ಉಗ್ರರು ಅಡಗಿಕೊಂಡಿರುವಂತಹ ಸ್ಥಳವನ್ನ ನಮ್ಮ ಸೇನೆ ಸುತ್ತುವರೆದಿದೆ. ಎಲ್ಲರನ್ನೂ ಕೂಡ ಹೊಡೆದುರುಳಿಸಬೇಕು. ಯಾಕೆಂದ್ರೆ ಪದೇ ಪದೇ ಅಲ್ಲಿ ಶಾಂತಿ ಕದರುವಂತಹ ಕೆಲಸ ಈ ಪಾಕ್ ಪೋಷಿತ ಉಗ್ರ ಸಂಘಟನೆಗಳು ಮಾಡ್ತಾ ಇದ್ದಾವೆ. ಜೈಷೆ ಉಗ್ರರು ನೋಡಿ, ಪದೇ ಪದೇ ಜಮ್ಮು ಕಾಶ್ಮೀರದ ಈ ಕಿಸ್ತ್ವಾರ್ ಆಗಿರ್ಬೋದು, ಫಂಗ್ತುಂಕು ಆಗಿರ್ಬೋದು, ಪುಲ್ವಾಮಾ ಆಗಿರ್ಬೋದು, ರಾಜ್ಪೂಂಚ್ ಆಗಿರ್ಬೋದು, ರಜೌರಿ ಏನಿದೆಯಲ್ಲ ಸುತ್ತಮುತ್ತಲು ಇದೇ ರೀತಿ ನಮ್ಮ ಭಾರತೀಯ ಯೋಧರನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡ್ತಾನೆ ಇರ್ತಾರೆ. ಈಗ ನಮ್ಮ ಯೋಧರು ಆಪರೇಷನ್ ಶುರು ಮಾಡಿದ್ರು. ಆ ಹುಳುಗಳನ್ನ ಸುಟ್ಟು ಹಾಕುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. 7 ಮಂದಿ ಭಾರತೀಯ ಯೋಧರಿಗೆ ಗಾಯಗಳಾಗಿದೆ. ಗುಂಡಿನ ಸದ್ದು ಮತ್ತೊಮ್ಮೆ ಮೊಳಗಿದೆ ಅಲ್ಲಿ. ಇದೇನೋ ಹೊಸದಂತಲ್ಲ, ಆದರೆ ಈಗ ಆದಷ್ಟು ಕಡಿಮೆ ಆಗಿತ್ತು ಅಲ್ಲಿ ಉಗ್ರರ ಉಪಟಳ. ಈ 370 ಬಂದ ಮೇಲೆ, ಅಂದರೆ ಅದನ್ನು ತೆಗೆದು ಹಾಕಿದ ಮೇಲೆ ಕಂಪ್ಲೀಟ್ ಆಗಿ, ಅಂದರೆ ಕಂಪ್ಲೀಟ್ ಅನ್ನೋದಕ್ಕಿಂತ ಕಡಿಮೆ ಆಗಿತ್ತು. ನಾವು ಮೊನ್ನೆ ಪೆಹಲ್ಗಾಮ್ ನೋಡಿದ್ವಿ. ಅದಾದ ಮೇಲೆ ಮತ್ತೆ ನಮ್ಮ ಆಪರೇಷನ್ ಸಿಂಧೂರ ಯಾವ ರೀತಿಯಾದಂತಹ ಕಾರ್ಯಾಚರಣೆಯನ್ನು ಮಾಡ್ತು ಅಂತ ಹೇಳಿ ಭಾರತೀಯ ಸೇನೆ, ಅದರ ಬೆನ್ನಲ್ಲೇ ಮತ್ತು ಈಗ ಪದೇ ಪದೇ ಅಲ್ಲಿ ನಮ್ಮ ಸೈನಿಕರನ್ನ ಕೆರಳಿಸುವಂತಹ ಕೆಲಸಗಳು ನಡೀತಾನೆ ಇದ್ದಾವೆ. ಈಗ ಅಲ್ಲೇ ಅಡಗಿ ಕೂತಿದ್ದಾರೆ. ಖಂಡಿತವಾಗ್ಲೂ ನಮ್ಮ ಯೋಧರು ಅವ್ರನ್ನ ಸುಮ್ಮನೆ ಬಿಡುವಂಥ ಮಾತೇ ಇಲ್ಲ, ಹೊಡೆದುರುಳಿಸ್ತಾರೆ. ಯಾಕಂತ ಹೇಳಿದ್ರೆ ಒಬ್ಬ ಉಗ್ರ ಇದ್ದಂತ ಹೇಳಿದ್ರೆ ಆತ 1000 ಜನರನ್ನ ಕೊಲ್ಲುವಂಥ ಶಸ್ತ್ರಾಸ್ತ್ರಗಳನ್ನ ಹೊಂದಿರ್ತಾನೆ. ಮತ್ತು ಅಲ್ಲಿ ನಿರಂತರವಾಗಿ ಪಾಕಿಸ್ತಾನ ಕೂಡ ಆ ಉಗ್ರರನ್ನ ನಮ್ಮ ಭಾರತಕ್ಕೆ ನುಸುಳಿಸುವಂಥ ಕೆಲಸವನ್ನ ಮಾಡ್ತಾನೆ ಇದೆ. ಈಗ ಕಿಸ್ತ್ವಾರ್ನಲ್ಲಿ ಅಲ್ಲೇ ಬೀಡು ಬಿಟ್ಟಿರುವಂಥ ಉಗ್ರನ್ನ ಟಾರ್ಗೆಟ್ ಮಾಡಿಕೊಂಡು ಈ ಕಾರ್ಯಾಚರಣೆ ಆರಂಭ ಆಗಿದೆ.